ಇಲ್ಲಿ ಬಂದು ನಿಲ್ಸ್ಕೊಳ್ಳಿ ಒಂಚೂರು. ಬನ್ನಿ ಬನ್ನಿ, ಇಲ್ಲಿ
ಅಲ್ಲೇ ನಿಲ್ಸ್ಕೋಬೇಕು, ನಿಲ್ಲಿಸ್ಬೇಕು.
ಎತ್ತಿ ಫುಲ್ ಮಾಡಿ. ಹಾಂ ಹಾಂ ದಿನೇಶಣ್ಣವರೇ ನಮಸ್ತೆ.
ಹಾಂ, ನಮಸ್ಕಾರ ಹೇಳಿ.
ಇವತ್ತು ಕೆಂಗಲ್ ಜಾತ್ರೆ ಹಾಕೊಂಡ್ ಬಂದಿದ್ದೀರಾ.
ಹೌದು,
ಅವತ್ತು ವಿಡಿಯೋ ಮಾಡಿದಾಗ ಮನೆ ಹತ್ರ ಸಣ್ಣ ಕರು ಆಗಿತ್ತು, ಒಂದು 2-3 ತಿಂಗಳು ಕರು.
ಹಾಂ, ಇವತ್ತು ಬೆಳ್ಕೊಂಡಿದೆ.
ಇಷ್ಟದ ಪ್ರಕಾರನೇ ಜಾತ್ರೆ ಮಾಡಬೇಕು ಅಂತ ಹೇಳಿದ್ರಿ ಅವತ್ತು, ಯಾರು ಕೊಡಲ್ಲ ಅಂತ.
ಹೌದು ಹೌದು.
ಎಷ್ಟು ತಿಂಗಳಾಗೈತೆ ಕರುಗೆ ಇವಾಗ?
ಕರುಗೆ 8 ತಿಂಗಳಣ್ಣ, 8 ತಿಂಗಳಾಗಿದೆ.
8 ತಿಂಗಳು. ಮತ್ತೊಮ್ಮೆ ತಮ್ಮ ಹೆಸರು ಮತ್ತು ಅಡ್ರೆಸ್ ಹೇಳ್ಬಿಡಿ, ಯಾವ ಊರಿಂದ ಬಂದಿರೋದು?
ನಾವು ರಾಮನಗರ ತಾಲೂಕು, ಕೈಲಂಚ ಹೋಬಳಿ, ರಾಮನಗರ ಜಿಲ್ಲೆ, ನಾಗೋಹಳ್ಳಿ ಗ್ರಾಮ.
ಹ್ಞೂ, ನಾಗೋಳ್ಳಿ.
ಹಾಂ, ನನ್ನ ಹೆಸರು ದಿನೇಶ್ ಅಂತ ಹೇಳಿ.
ಹಾಂ, ದಿನೇಶಣ್ಣವ್ರೆ. ಹಾಂ ಹಾಂ, ಇದು ಹಸು ಎಲ್ಲಿಂದ ತಗೊಂಬಂದಿದ್ದು? ಮನೇಲೇ ಇದ್ದಿದ್ದ?
ಹಸು ಇದು ದಾಸೇಗೌಡನ ದೊಡ್ಡಿಯಿಂದ ತಗೊಂಬಂದಿದೆ ಇದು.
ಹಾಂ ಹಾಂ ಹಾಂ
ಇದು ಈಗ ದಾಸರಳ್ಳಿ ಇದು ಡಾನ್ಗೆ ಅದು ಕರು ಇದಾಗಿರೋದು, ಬೀಡಾಗಿರೋದು.
ಹಾಂ, ಕರು ಹುಟ್ಟಿರೋದು. ನಾಮಕರಣ ಕೂಡ ಮಾಡಿದ್ರಿ,
ಹಾಂ ಹಾಂ, ನಾಮಕರಣ ಮಾಡಿದ್ದೀವಿ, ಅಶ್ವಮೇಧ ಅಂತ ಹೇಳಿದ್ದೀವಿ.
ಅಶ್ವಮೇಧ ಅಂದರೆ ಕುದುರೆ ಥರ ಐತೆ ಅಂತ.
ಹಾಂ, ಅಶ್ವಮೇಧ ಅಂತ. ಹಾಂ ಹಾಂ ಹಾಂ,
ಕರು ತುಂಬ ಚೆನ್ನಾಗಿ ಹುಟ್ಟಿದ್ಯಾ?
ಹೇಳಿ.
ಕರು ಬಗ್ಗೆ ನಿಮ್ಮ ಎರಡು ಮಾತುಗಳು, ಕರು ಹೇಗೆ ಹುಟ್ಟಿದೆ?
ಕರು ಮಾತ್ರ ನಮಗೆ ಇರೋದ್ರಲ್ಲಿ ಸೂಪರ್ ನಮಗೆ.
ಹಾಂ ಹಾಂ
ಹಾಂ, ನಂಬರ್ 1 ಅಂದ್ಕೊಂಡು ನಾವು ಇದು ಮಾಡ್ಕೊಂಡಿದ್ದೀವಿ.
ಹಾಂ
8 ತಿಂಗಳಿಗೆ ಅಷ್ಟು ಬೆಳೆದೈತೆ, ಇನ್ನು ಮುಂದೆ ಇನ್ನೂ ಎಷ್ಟು ಬೆಳಿಬೋದು ಅದನ್ನು ಇದು ಮಾಡ್ಕೊಬೇಕು ಟಾರ್ಗೆಟ್.
ಹಾಂ ಸರಿ, ಇನ್ನೂ ಹಾಲು ಕುಡಿತಿದ್ಯಾ ಕರು?
ಇನ್ನೂ ಕುಡಿತಾ ಇದೆ, ಇನ್ನೂ ಕುಡಿತಾ
ಇನ್ನೂ ಕುಡಿತಿದೆ. ಹೋದ ವರ್ಷ CR7 ಮಗ ಹಿಂಗೆ ಇದ್ದಿದ್ದಲ್ಲ, ಇನ್ನೂ ಚಿಕ್ಕರ ಅದು. ಹೊಸ ಸರಿ ಹೊಸ.
ಐತೆ.
ಸೊ ಹಂಗಾದ್ರೆ ಇಲ್ಲಿ ಕಮಿಟಿಗೆ ಕೂಡ ಭಾಗವಹಿಸ್ಬೋದು? ಹಾಂ, ಭಾಗವಹಿಸ್ಬೋದು.
ಹೌದು, ಈಗ ಹಸು ಕರಿಗೆ ಅದನ್ನ ಎಂಟ್ರಿ ಮಾಡಿಸ್ತೀನಿ.
ಹಾಕ್ಬೋದು, ಮಾಡಿಸ್ತಿದ್ದೀರಾ?
ಹೌದು, ಮಾಡಿಸ್ಬೇಕು, ಇನ್ನೂ ಮಾಡಿಸಿಲ್ಲ, ಈಗ ಹೋಗಿ ಮಾಡಿಸ್ತೀನಿ.
ಹಾಂ ಹಾಂ ಹಾಂ
ಹಸು ಕರು ಹೊಡ್ಕೊಂಡು ಹೋಗ್ಬೇಕಂತ ಅಲ್ಲಿಗೆ ಹೊಡ್ಕೊಂಡೋಗಿ ಮಾಡಿಸ್ತೀವಿ.
ಹಾಂ ಹಾಂ ಸರ್, ವ್ಯಾಪಾರಕ್ಕಿದೆಯಾ ಹಸು ಕರು?
ಇದು ಹಸು ಕೊಡಲ್ಲ, ಬರೀ ಕರು ಮಾತ್ರ ಕೊಡ್ತೀವಿ.
ಹಸು ಕೊಡಲ್ಲ, ಕರು ಮಾತ್ರ ಕೊಡ್ತೀರಾ?
ಹಾಂ, ಕರು ವ್ಯಾಪಾರಕ್ಕಿದೆ.
ಹಾಂ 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 ಸರ್, ಕರುಗೆ ಮೇಂಟೆನೆನ್ಸಲ್ಲಿ ಏನೇನು ಮಾಡಿದ್ದೀರಾ?
ನಾವು ಏನು ಈಗ ಉಳ್ಳಿ, ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ, ಅದು ಸಾಯಂಕಾಲ ಟೈಮ್ ನಮ್ಮಲ್ಲಿ ಕೊಡ್ತೀವಿ.
ಹ್ಞೂ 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 ಹಾಂ
ಬೆಳಿಗ್ಗೆಲಿ ರವೆ ಕೊಡ್ತೀವಿ, ಕೋಳಿ ಮೊಟ್ಟೆ, ಇಷ್ಟು ಕೊಡ್ತಾ ಇದ್ದೀವಿ.
ಹಾಂ
ಅದು ಆರಣ್ಯ ಆಗಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ಇದು ವುಡ್ವಾರ್ಡ್ಸ್ ಗ್ರೇಪ್ ವಾಟ್ರ್ ಕೊಡ್ತಾ ಇದ್ದೀವಿ.
ಹಾಂ, ಗ್ರೇಪ್ ವಾಟರ್.
ಹಾಂ, ಇಷ್ಟು ಕೊಡ್ತಾ ಇದ್ದೀವಿ ನಾವು.
ಹಾಂ ಸರ್, ಇವಾಗ ಹಸುಗಳು ತುಂಬ ಚೆನ್ನಾಗಿರೋ ಹಸುಗಳು ಕಟ್ಟಿದ್ರೆ ಮಾತ್ರ ಕರು ಹುಟ್ಟುತ್ತೆ ಅಂತ ಹೇಳ್ತಾರೆ.
ಅಂಥದ್ದೇನಿಲ್ಲ, ಚೆನ್ನಾಗಿರೋದೇ ಅಂತ ಏನಿದಿಲ್ಲ.
ಹಾಂ ಹಾಂ,
ಅದು ಅವ್ರವ್ರ ಸ್ಟಾರ್ ಒಂದು ಸಾಲದಕ್ಕೆ ಓರಿಲೂ ಇರಬೇಕು, ಹಸುನಲ್ಲೂ ಇರಬೇಕು.
ಹೋರಿ ಸೆಲೆಕ್ಷನ್ ಚೆನ್ನಾಗಿರೋ ಹೋರಿ ಮಾಡಬೇಕು.
ಒಳ್ಳೆ ಓರಿ ಆಗಬೇಕು. ಒಳ್ಳೆ ಓರಿ ಆದರೆ ಅದನ್ನ ಸೆಲೆಕ್ಷನ್ ಓಕೆ.
ಹಾಂ ಹಾಂ ಸರ್, ತಿರ್ಗಾ ಫಲ ಆಗಿದೆಯಾ ಹಸು?
ಇದಕ್ಕೆ ಇದಾಗುತ್ತೆ. ತಿರ್ಗಾ ಫಲ 4 ತುಂಬ 5ನೇ ತಿಂಗಳು ನಡೀತಾ ಇದೆ.
ಮತ್ತೆ ಯಾವ ಹೋರಿ ಸೆಲೆಕ್ಷನ್ ಮಾಡಿದ್ದೀರಾ?
ಈ ಸಾರಿ ಪಿಚ್ಚಿನ ಕೆರೆದು ಕರಿಯ ಅಂತ ಹೇಳಿ, ರಣಧೀರ.
ರಣಧೀರ ಅಂದ್ಬಿಟ್ಟು ಕೃಷ್ಣಮೂರ್ತಿ ಅವ್ರದ್ದು ಹೋರಿ.
ಹಾಂ, ರಣಧೀರ ಅವರಿಗೆ.
ಹಾಂ ಹಾಂ, ಅದು ಏಳುಗಳಿ ಬೆಡ್ಲೇನೋರಿ
ಹಾಂ, ಏಳು ಬೆಟ್ಟು.
ಕರಿ ಅಂದ್ಬಿಟ್ಟು. ಸರ್, ಹಂಗೆ ಕರುಗಳು ಒಂದು ಸ್ವಲ್ಪ ಪರಿಚಯ ಮಾಡ್ಕೊಡು ಬನ್ನಿ
ಹಾಂ ಹ್ಞೂ
ಸರ್. ಈ ಕರುವಿನಲ್ಲಿ ಸರ್ ಒಳ್ಳೆ ಗುಣಲಕ್ಷಣವಾಗಿರ್ಬೋದು, ಏನಿದೆ ಏನೇನಿದೆ ಗುಣಲಕ್ಷಣಗಳು ಸ್ವಲ್ಪ ತಿಳಿಸ್ಕೊಡಿ.
ಹಾಂ, ಕರು ಗುಣಲಕ್ಷಣ ಅಂತಂದರೆ ಒಂದು ಸುಳಿ ಇಲ್ಲ, ಏನಿಲ್ಲ. ಕಣ್ಣತ್ರ ಇದು ರೇಖ ಎರಡೇ ರೇಖು.
ಎರಡೇ ಸೋಗೆ ಲುಕ್ ನೋಡಿ ಮುಂದೆಗಡೆಯಿಂದ ಯಾವ ಥರ ಕಾಣಿಸುತ್ತೆ ಶೇಪು ಕರುದು.
ಹಾಂ, ಶೋಗೆ ರೇಖೆ ಎರಡೇ ಐತೆ.
ಹಾಂ
ನಮಗೆ ಉದ್ದಾಪನ್ನ ಐತೆ.
ಹಾಂ
ಇದರಿಂದ ನಮ್ಗೆ ಲೈಕ್ ಆಗೈತೆ. ಇದರಿಂದ ಮೇಲೆ ಇದು ಮಾಡ್ತಾಯಿದ್ವಿ.
ಸರ್, ಕರು ಲೈನ್ ಲೆಂತು ಈ ಏಜಿಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ.
ಹಾಂ ಹಾಂ, ಚೆನ್ನಾಗಿ ಬಂದಿದೆ ಈಗ.
ಹಾಂ ಹಾಂ ಹಾಂ
ಬರೀ 8 ತಿಂಗಳು ಅಂತ ಅಂದರೆ ಯಾರು ನಂಬಲ್ಲ ಇದನ್ನ. ಇಲ್ಲಿ ಹೇಳಿದ್ರೆ ಯಾರು ಕೇಳಲ್ಲ.
ಹಾಂ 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 ಹಾಂ
ಹಾಂ
ಸರ್, ಇನ್ಮೇಲೆ ವ್ಯಾಪಾರಿ ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀನಿ, ವ್ಯಾಪಾರಕ್ಕೆ ಕೊಡ್ತೀನಿ ಇನ್ಮೇಲೆ.
ಕೊಡ್ತೀರಾ ಸರ್. ಹಂಗೆ ರೇಟ್ ಏನು ಹೇಳ್ತಿದ್ದೀರಾ ಹೇಳ್ಬೋದಾ?
ರೇಟು 10 ಲಕ್ಷ ಹೇಳ್ತೀನಿ. ಹಾಂ, ಕರುಗೆ ಒಂದಕ್ಕೆ 10 ಲಕ್ಷ ಹೇಳ್ತಾ ಇದ್ದೀನಿ.
ಕರುಗು ಸಿಂಗಲ್ಲಿ 10 ಲಕ್ಷ.
ಹಾಂ
ಸರ್, 10 ಲಕ್ಷ ಹೇಳ್ತಾ ಇದ್ದೀರಾ ಸರ್ ಇವತ್ತು? ಸರ್, ಏನಕ್ಕೆ 10 ಲಕ್ಷ ಹೇಳ್ತಾ ಇದ್ದೀರಾ ಕರುಗೆ?
ಹಾಂ, 10 ಲಕ್ಷ.
ತುಂಬ ದೊಡ್ಡ ಬೆಲೆ ಆಯಿತು, ಅದು ದುಡ್ಡು ತುಂಬ ದೊಡ್ಡ ಬೆಲೆ ಅನಿಸುತ್ತೆ ಸರ್.
ಹಾಂ ಹಾಂ, ಹೇಳೋದು ನಾನು ಹೇಳ್ತೀನಿ, ಅವ್ರ ಟಾರ್ಗೆಟ್ ಅದು.
10 ಲಕ್ಷ ಹೇಳೋದಕ್ಕೆ ಕರುನಲ್ಲಿ ಏನೇನು ಗುಣಗಳು?
ಅದರಲ್ಲಿ ಕುಂತ್ಕೊಂಡು ಹೆಚ್ಚು ಕಮ್ಮಿ ಆದರೆ ವ್ಯಾಪಾರಕ್ಕೆ ಕರು ಕೊಡ್ತೀನಿ. ಹೆಚ್ಚು ಕಮ್ಮಿ ಮಾಡಿ ದನ ನಾನು ಅಡ್ಜಸ್ಟ್ ಮಾಡಿ ನಾನು ವ್ಯಾಪಾರ ಕೊಡ್ತೀನಿ ನಾನು.
ಹಾಂ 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 ಹಾಂ, ನೋಡ್ಬೋದು ಕರು ತುಂಬ ಲೈನ್ ಲೆಂತ್ ಇದೆ ಸರ್.
ಹಾಂ ಹಾಂ, ಓ ಬಿತ್ತನೆಗೆ ಮುಂದೆ ಒಳ್ಳೆ ಹೋರಿ ಆಗುತ್ತೆ.
ಬೀಜಕ್ಕೆ ಒಳ್ಳೆ ಹೋರಿ ಆಗುತ್ತೆ, ಒಳ್ಳೆ ಹೋರಿ.
ಅದ್ರ ಅಪ್ಪನ ಥರ ಉದ್ದಪ್ಪನ ಲಾಂಗಲ್ಲಿ ಎದ್ದು ಹೋರಿ ಆಗುತ್ತೆ, ದೊಡ್ಡ ಹೋರಿ ಆಯ್ತು.
ಹಾಂ ಸರ್, ಹಂಗೆ ಒಂದು ವಾಕ್ ಬಿಡ್ಬೋದಾ ಕರು?
ಹಾಂ ಹಾಂ, ಅಯ್ಯ ಬರ ಇಲ್ಲಿ ಕರ ಅಂತ ಬಿಡು ಅಣ್ಣ.
ಒಂದು ವಾಕಿಂಗ್
ನಾಗೋಳ್ಳಿ ವಾಕಿಂಗ್ ಅಂತ ಬಿಡಪ್ಪ ಅಲ್ಲ. ಇಲ್ಲಿ ಕೈಲಂಚ ನಾಗೋಳ್ಳಿ ಅಣ್ಣ.
ಕೈಲಂಚ.
ಹಾಂ,
ಹಾಂ,
ದಾಸರಳ್ಳಿ ಇದು ಡಾನ್.
ನಿಧಾನಕ್ಕೆ ಬಿಡಿ ಅಣ್ಣ, ನಿಧಾನಕ್ಕೆ ಬಿಡಿ ರೋಡಲ್ಲಿ.
ಏ ಇರಮ್ಮ, ಸುಮ್ಮನೆ ಇರ. ಯಾಕೆ? ಹಾಂ, ಪ್ರಕಾಶಣ್ಣ ಇಲ್ಲ, ಬೆಳಿಗ್ಗೆನೆ ಬಂದು ಮೆರವಣಿಗೆ ಮಾಡಿ ತಗೊಂಬಂದು ಕಟ್ಟಾಕಿದ್ದೀವಿ ಈಗ.
ಅಣ್ಣ ಆ ಕಡೆಯಿಂದ ಬನ್ನಿ, ಫಾಸ್ಟಾಗಿ ಬನ್ನಿ.
ಆ ಕಡೆಯಿಂದ ಅಂತ ತಿರ್ಕ ಬನ್ರಪ್ಪ, ಬಿರ್ಬೇನ ಅಂತ ಬನ್ನಿ ಬನ್ನಿ ಬಿರ್ಬೇನ.
ಬಿಡಿ ಹಂಗೆ ಸ್ಟ್ರೈಟ್ ಬಿಡಿ, ಸ್ಟ್ರೈಟ್ ಬಿಡಿ, ಸ್ಟ್ರೈಟ್ ಹೋಗ್ರಿ.
ಸ್ಟ್ರೈಟ್ ಹೋಗಲಿ.
ಹೋಗ್ಲಿ ಸರ್, ಫಾಸ್ಟಾಗಿ ಬಿಡಿ, ಹಿಂದೆಯಿಂದ ಹೋದಾಗ ಫಾಸ್ಟಾಗಿ ಬಿಡಿ. ನಾ ಹಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
9945318284.
ಜಾತ್ರೆಯಲ್ಲಿ ಯಾರಾದ್ರು ವೀಕ್ಷಕರು ಕೇಳ್ಕೊಂಬಂದರೆ ಅವ್ರಿಗೆ ರೆಸ್ಪಾಂಡ್ ಮಾಡಿ.
ಹಾಂ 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 ಓಕೆ.
ಕೇಳಿಲ್ಲ, ಇಲ್ಲೇ ಯಾರು ಕೇಳಿಲ್ಲ.